Hey guys, welcome back to new vlog guys. Time ಬಂದು ಈಗ ಬೆಳಗಿನ ಜಾವ ಎಷ್ಟು ಗಂಟೆ ಆಗೈತೆ ಗೊತ್ತಾ ಗೈಸ್? ಐದು ಹತ್ತಾಗೈತೆ ಗೈಸ್. ಬೆಳಗ್ಗೆ ಒಂದು ನಾಲ್ಕು ಗಂಟೆ ಹಂಗೆ ಎದ್ಬಿಟ್ಟು ಹೋಗಿ ತಣ್ಣೀರ್ ಸ್ನಾನ ಮಾಡ್ಕೊಂಡೆ. ಈಗ ರೆಡಿ ಆಗಿದ್ದೀನಿ. ಎಲ್ಲಿಗೆ ಅಂದ್ರೆ ಲಾಸ್ಟ್ ವ್ಲಾಗಲ್ಲೇ ನೋಡಿದ್ರಿ, ನಾನು ನಿಮ್ಗೆ ಹೇಳಿದ್ದೆ ನಮ್ಮ ಹೊಸ ಹಿಮಾಲಯನ್ ಫೋರ್ ಫಿಫ್ಟಿನ ಬಿಡ್ಸಕ್ಕೆ. ಚಲೋ ಗೈಸ್, ನಮ್ಮಮ್ಮ ಇವಾಗ ಚಾರ್ಲಿಗೆ ಊಟ ಹಾಕೋರೆ. ಅದು ಇಷ್ಟೊತ್ತಿನಲ್ಲಿ ಹೆಂಗ್ ತಿಂತಾನೆ ನೋಡಿ ಇಷ್ಟೊತ್ತಿನಲ್ಲಾದ್ರೂ. ಅದು ಆಕ್ಚುಲಿ ಅವ್ನು ತಿನ್ನಲ್ಲ. ಅವನಿಗೀಗ ಗೊತ್ತಾಗಿದೆ ನಾವೀಗ ಎಲ್ಲೋ ಹೊರಡ್ತಿದೀವಿ ಅಂತ. ಅದಕ್ಕೆ ಈಗ ಅವನು ಬೇಗ ಊಟ ಮಾಡ್ತಿದ್ದಾನೆ, ಅಂದ್ರೆ ಅವನು ಕರ್ಕೊಂಡು ಹೋಗ್ಲಿ ಅಂತ. ನಡಿಲ್ಲ ಅವ್ನು ನಡಿ. ಹೇ ಬಂದ್ರೆ ಈಗ ಬಟ್ಟೆ ಹತ್ರ. ಗೈಸ್ ಆಕ್ಚುಲಿ ಇವತ್ತು ಏನ್ ಹಂಗೇನ್ ಜಾಸ್ತಿ ಏನು ಚಳಿ ಏನು ಇಲ್ಲ ಗೈಸ್. ನಿನ್ನೆ ನಮ್ಮಪ್ಪ ಗ್ಲಾಸ್ ಮೇಲೆ ಇಲ್ಲಿ ಬಟ್ಟೆ ಹಾಕಿದ್ರು, ಫಾಕ್ ಕೂರ್ ಓ ಫಾಕ್ ಕೂರ್ಬಾರ್ದು ಅಂತ. ನೋಡೋಣ, ಚೆಕ್ ಮಾಡೋಣ ಫಾಕ್ ಕೂತಾಯ್ತೋ ಇಲ್ವೋ ಅಂತ. ಗೈಸ್ ಒಂಚೂರು ಫಾಕ್ ಕೂತಿಲ್ಲ.
ಇದಾ?
ಅಲ್ಲ, ಇದು ಪಕ್ಕದ್ದು.
ಇದಾ?
ಹಾಂ.
ನೂರ ಇಪ್ಪತ್ತು ರೂಪಾಯಿ ಅಣ್ಣ ಇದು, ಎಪ್ಪತ್ತು ರೂಪಾಯಿ.
ಹಾಂ, ಮಲ್ಲಿಗೆ ಹಾರ ಇದೆಯಾ?
ಮಲ್ಲಿಗೆ ಹಾರ ಇಲ್ಲ ಅಣ್ಣ, ಮಲ್ಲಿಗೆ ಚೆನ್ನಾಗಿ ಬರ್ತಾಯಿಲ್ಲ ಈಗ.
ಹೌದಾ? ವಾ, ಬರ್ತೀನಿ. ಫ್ರೆಶ್ ಐತೆ ಹೂವು ಅದು.
ಹೆಂಗಣ್ಣ ಮಾರ?
ಮುನ್ನೂರು. ಹಾಂ, ಇದು ಮುನ್ನೂರು, ಇದು ಅರವತ್ತು ಇದು.
ಗೈಸ್ ಬೆಳ್ಕೋದು ಯಾವಾಗ ಆಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಆಕ್ಚುಲಿ ನಿನ್ನೆನೆ ನಮ್ಮಪ್ಪ ಹೂವು ತಗೊಬರ್ಬೇಕಿತ್ತು ಮಾರ್ಕೆಟಿಂದ, ಬಟ್ ನಮ್ಮಪ್ಪ ಮರ್ತರಂತೆ. ಅದಕ್ಕೆ ಇಲ್ಲೇ ಆನ್ the way ಬರ್ತಾ ಚಂದ್ರಪಟ್ಟಣದಲ್ಲಿ ತಗೊಂಡ್ವಿ ಗೈಸ್ ಹೂವು ಗಾಡಿಗೆ. ಈಗ ನಮ್ಮಪ್ಪ ಇಲ್ಲಿ ಸೈಡಿಗೆ ಹಾಕೋರೆ ಗಾಡಿ. ಹಂಗಂತ ಇಲ್ಲಿ ಸರ್ವಿಸ್ ಮಾಡ್ಸಿರ್ಬೇಕಿದ್ರೆ ಇಲ್ಲಿ ನಮ್ಮಪ್ಪ ಒಂದು ಮ್ಯಾಟ್ ಹಾಕೋರು ಇಲ್ಲಿ, ಆಯ್ತಾ. ಇದು ಯಾಕ ನಮ್ಮ ಅಪ್ಪಂಗೆ ಸ್ವಲ್ಪ ತೊಂದರೆ ಕೊಡ್ತಿತ್ತಂತೆ, ಅಂದ್ರೆ ಅಷ್ಟು ಕಂಫರ್ಟ್ ಇರ್ಲಿ ಇರ್ಲಿಲ್ವಂತೆ. ಅದಕ್ಕೆ ಈ ಮ್ಯಾಟನ್ನ ಪಕ್ಕದ ಸೀಟ್ ಹತ್ರ ಇಟ್ಟೆ. ಗೈಸ್ ಬನ್ನಿ, ಸ್ವಲ್ಪ ದೂರ ನಾವು ಗಾಡಿ ಓಡಿಸ್ಕೊಳ್ಳೋಣ. ಹ್ಮ್ ಅಮ್ಮ ಬೌ
ವಿಡಿಯೋ ಯಾರು ಮಾಡ್ತಾರೆ?
ಹಾ ಹಾ ಓಡಿಸ್ತೀನಿ. ಏನು
ವಿಡಿಯೋ ಯಾರು ಮಾಡೋದು?
ನೀನು ಪಪ್ಪ. ನಮ್ಮಪ್ಪ ಹ್ಯಾಂಡ್ ಬ್ರೇಕೇ ಎತ್ತಿಲ್ಲ. ಹಾಂ, ಇವಾಗ ಎತ್ತಿದ್ದೆ ನಾನು.
ಅದು ಮಾಡೋದು ಅಣ್ಣ ಬಾಂಡ್, ಪಪ್ಪ ಬಾಂಡ್ ಅಲ್ಲ.
ನಾನು ಯಾಕೆ ನಾನು ಮಾಡಲ್ವ ಅವೆಲ್ಲ? ಹಾಂ, ಸೀಟು ಬೆಲ್ಟು ಹಾಕೊಂಡು ಗಾಯ್ಸ್ ಮುಂದೆ ಎಲ್ಲರೂ ಒಂದೊಂದು ಕಾಫಿ ಕುಡಿಬೇಕು. ಮನೆಯಿಂದ ಹೊರಡ್ತಾ ನಮ್ಮಮ್ಮ ಏನು ಟೀನೂ ಮಾಡಿಕೊಟ್ಟಿಲ್ಲ, ಯಾವ ಕಾಫಿನೂ ಮಾಡಿಕೊಟ್ಟಿಲ್ಲ ಗೊತ್ತಾ. ಬರೀ ಬರೀ ಒಂದು ಸ್ಪೂನು ಜೇನುತುಪ್ಪ ಕೊಟ್ಟರು. ಹಾಗಂತ ಒಬ್ರು ಕಮೆಂಟ್ ಬೇರೆ ಹಾಕಿದ್ರು, ಜೇನುತುಪ್ಪ ಯಾಕೆ ಬ್ರೋ ಅಂತ. ಅಂದರೆ ಯಾವುದೋ ಒಂದು ವ್ಲಾಗಲ್ಲಿ ಈಗ ಲಾಸ್ಟ್ ಟೈಮು ಧರ್ಮಸ್ಥಳಕ್ಕೆ ಹೋದಾಗ ಬೆಳಗ್ಗೆ ಜೇನುತುಪ್ಪ ಒಂದೊಂದು ಸ್ಪೂನ್ ಕೊಟ್ರ, ಅದಕ್ಕೆ ಕಮೆಂಟ್ ಹಾಕಿದ್ರು ಬ್ರೋ ಜೇನುತುಪ್ಪ ಏನಕ್ಕೆ ಅಂತ. ಹೊರಡ್ಬೇಕಿದ್ರೆ ಸ್ವೀಟ್ ತಿನ್ಬೇಕಲ್ಲ ಅಷ್ಟೇ, ಅದಕ್ಕೆ ನಮ್ಮಮ್ಮ ಜೇನ್
ಮುಂಚೆ ಸಕ್ಕರೆ ಕೊಡ್ತಿದ್ದೆ, ಇವಾಗ ಜೇನುತುಪ್ಪ ಇದೆ ಮನೇಲಿ, ಅದಕ್ಕೆ ಜೇನುತುಪ್ಪ ಕೊಡೋದು ಅಷ್ಟೆ.
ಒಳ್ಳೆ ಹಳೆ ಹಾಡು ಹಾಕಂತ.
ಹಳೆ ಸಿಂಗರು ಅದೇ ನೀವು ಕೇಳ್ತೀರಲ್ಲ.
ಮಮ್ಮ ಇದು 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 ಯೇಸುದಾಸ್ ಅಲ್ಲ, ಇವರು.
ಯೇಸುದಾಸ್.
ಮೋಹನ್.
ಅಲ್ಲ, ರಾಜೇಶ್ ಖನ್ನಾ ಇಟ್ಸ್ ಅಂತ ಹೊಡಿ ಮಗನೇ. ಏ, ಕನ್ನಡ ಹಾಕವಾದ್ಲಾಗೆ ಡಾಕ್ಟರ್ ರಾಜ್ಕುಮಾರ್ ಇಟ್ಸ್ ಅಂತ.
ನೋಡಿ ಪಾಪ ಸೂರ್ಯದೇವ ಅಲ್ಲೇ ರೈಟಲ್ಲಿ.
ಎಲ್ಲಿ ಮಗನೇ? ಅಲ್ವಾ? ಏ, ಶುಭ ಶುಭ ಎಂತ ಇದು ನೋಡೋದು ಕಲರು ಇದು.
ಸಲ್ಲ.
ಎಲ್ಲ ಬೆಳಕು.
ಗೈಸ್, ಆಸ್ ಯೂಶುವಲ್ ನಾವು ಬೆಂಗಳೂರು ಕಡೆ ಏನಾದ್ರು ಬರ್ತಿರ್ಬೇಕಿದ್ರೆ ತಿಂಡಿ ಏನಾದ್ರು ಮಾಡೋದಾರೆ ಒಂದು ಅನಾಗ, ತಪ್ಪಿದ್ರೆ ಕದಂಬ, ತಪ್ಪಿದ್ರೆ ಇನ್ನೊಂದು ಅಲ್ಲಿ ಮುಂದೆ ಒಂದಿದೆ, ಅದ್ರದ್ದು ಹೆಸರು ನಂಗೆ ಗೊತ್ತಿಲ್ಲ. ಈಗ ಹಂಗೆ ಬಿಸಿ ಬಿಸಿದು ಒಂದೆರಡು ಇಡ್ಲಿ ತಿನ್ಬಿಟ್ಟು ಒಂದೊಂದು ಕಾಫಿ ಕುಡಿಯೋಣ ಅಂತ ಅನ್ಕೊಂಡ್ವಿ. ಚಳಿನಾ? ಹಾ ಗೈಸ್, ಲಾಸ್ಟ್ ಟೈಮ್ ಇಲ್ಲೇನೆ ಇಡ್ಲಿ ತಿನ್ಬೇಕಾರೆ ಪ್ಯಾಂಟ್ ಮೇಲೆ ಚಲ್ಕೊಂಡಿದ್ದೆ, ಗ್ಯಾಪ್ನ ಆಯ್ತಾ?
ಇವಾಗ ಶರ್ಟ್ ಮೇಲೆ ಚೆಲ್ಬೇಡ,
ನೀನೇ ಐಡಿಯಾ ಕೊಡ್ತೀಯ.
ಕೊಟ್ಟರೆ ಒಳ್ಳೇದು ಒಳ್ಳೆ.
ಗೈಸ್, ಅದೇನೋ ಗೊತ್ತಿಲ್ಲ, ಬೆಳಗಿನ ಜಾವ ಒಂದು ಐದು ಗಂಟೆ ಹಂಗೆ ಜಾಸ್ತಿ ಚಳಿ ಏನೂ ಇರಲಿಲ್ಲ. ಬಟ್ ಇವಾಗ ಕಾರಲ್ಲಿ ಬರ್ತಿರ್ಬೇಕಿದ್ರೆ ಸಖತ್ ಚಳಿ ಆಯ್ತಾ. ಆ ಚಳಿಲಿ ಈ ಬಿಸಿ ಬಿಸಿ ಇಡ್ಲಿ ತಿಂದ್ವು. ತಿಂದ ತಕ್ಷಣ ಎಷ್ಟು ಖುಷಿ ಮತ್ತೆ ಎಷ್ಟು ಸಮಾಧಾನ ಆಯ್ತು ಅಂದ್ರೆ.
ಸೈಡಿಗೆ
ಏನ್ಲಾ? ಹಾ ನಡಿ ಸಾಕ ಕಡೆ.
ನಾನು ಬಂದೆ ಅಂತ ಅದು ಬರುತ್ತೆ.
ಏನಾ ಗೈಸ್, ಒಳ್ಳೆ ತಿಂಡಿ ಆಯ್ತು ಗೈಸ್. ಬಿಸಿ ಬಿಸಿ ಇಡ್ಲಿ ತಿಂದ್ವಿ, ಚೆನ್ನಾಗಿತ್ತು ಮಾತ್ರ. ಅರ್ಧ ಈ ಚಳಿಗೂ ಅದಕ್ಕೂ ಒಂದ್ ಬೈಟ್ ತಗೊಂಡಿದ್ಕೋ ಒಳ್ಳೆ ಫೀಲ್ ಇತ್ತು. ಇವಾಗ ಹಂಗೆ ಇಲ್ಲಿ ಅಂಗಡಿ ಕಡೆಗೆ ಏನೋ ಬಂದೆ ಅಪ್ಪ, ಪಾಪ ನಾಯಿಗೆ ಏನಾದ್ರು ಬಿಸ್ಕೆಟ್ ಏನಾದ್ರು ಹಾಕೋಣ ಅಂತ. ಬಟ್ ಇಲ್ಲಿ ಒಂದ್ ಅಂಗಡಿನೂ ತೆಗ್ದಿಲ್ಲ. ಅಲ್ಲಿ ಅದೋ ಒಂದು ಲಾಸ್ಟ್ ಅಂಗಡಿಲಿ ತೆಗ್ದಿದೆ, ಓಪನ್ ಆಗಿದೆ ಲಾಸ್ಟ್. ಏಯ್ ಇಲ್ಲಿ ತಿನ್ನಲ್ಲಿ. ಗೈಸ್, ಕರೆಕ್ಟಾಗಿ ಹತ್ತು ಗಂಟೆ ಆಗಿದೆ ಅಂತೂ ಶೋರೂಮಿಗೆ ಬಂದಿದ್ದೀವಿ. ಹಾಯ್ ಬ್ರೋ, ಸಬ್ಸ್ಕ್ರೈಬರಾ?
ಹಾಂ ಹೌದು.
ಹೌದಾ, thank you, thanks for coming. ನಿಮ್ಮ ಹೆಸರು?
ಹೇಮಂತ್ ಅಂತ.
ಹೇಮಂತ್ ಅಂತ. ಯಾವ ಊರು?
ಇಲ್ಲೇ ಇರೋದು, R R Nagar.
ನಿಮ್ಮ ಅಕೌಂಟ್ ನೇಮ್ ಅದೇ Karnataka K thirteen ಅದು ನೀವೇನಾ?
K S R T C ಎಲ್ಲ
ಹೌದಾ? ಗೈಸ್ ನೋಡಿ, ನಮ್ಮ ಡೆಲಿವರಿಗೆ ಸಬ್ಸ್ಕ್ರೈಬರು ಬಂದವ್ರೆ, ಖುಷಿ ಆಯ್ತು ಬ್ರೋ. ಆಕ್ಚುಲಿ ಕಮೆಂಟ್ ಹಾಕಿದ್ರು ಇವರು. ತಿಂಡಿ ಮಾಡಿದ್ರಾ?
ಆಯಿತು ಬ್ರೋ, ನಿಮ್ಮದು?
ಏನು ಓದ್ತಿದ್ದೀರಾ? ಹಾಂ ಆಯ್ತು, Second P ಯುನಾ?
ನಾವು second P U. ಹಾಂ.
ವಾಷಿಂಗ್ ಹೋಗಿದೆಯಾ ಗಾಡಿ?
ಗಂಟೆ ಅಷ್ಟರೊಳಗೆ ಬರುತ್ತಲ್ಲ?
ಎಷ್ಟೊತ್ತು ಆಗ್ಬೋದು ಬರೋದು?
ಏನು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ, ವಾಷಿಂಗ್ ಅಷ್ಟೇ.
ಹೌದಾ? ಹಾಂ
ಜಸ್ಟ್ ಏನಾದರೂ ಡ್ರೈ ವಾಷಿಂಗ್ ಇನ್ನೊಂದ್ಸತಿ ಕ್ಲೀನ್ ಮಾಡ್ತಾರೆ, ವಾಷಿಂಗ್ ಇರುತ್ತೆ, ಅದು ಬಿಟ್ಟರೆ ಏನಿರಲ್ಲ.
ಗೈಸ್, ನಮ್ಮ ಬೈಕ್ ಏನೋ ಈಗ ವಾಷಿಂಗಿಗೆ ಬಿಟ್ಟವ್ರಂತೆ. ಒಂದು ಒಂದು ಅರ್ಧ ಗಂಟೆ ಬರುತ್ತೆ ಅಂದರು. ಅರ್ಧ ಗಂಟೆ ಆದಮೇಲೆ ನಮ್ಮ ಅಪ್ಪ ಗ್ಲೌಸ್ ನೋಡ್ತಾರೆ. ಚೆನ್ನಾಯ್ತಾ ಪಾಪ?
ಅಮ್ಮ ಮಗನ ಅಮ್ಮ ಕರೆಕ್ಟ್ ಆತ ಅಂತ ಹೇಳಿ.
ಇದೆಲ್ಲ ರಾಯಲ್ ಎನ್ಫೀಲ್ಡೆ.
ಹಾಂ, ಇದೇ ಕಿಟ್ಬಟ್ಟಿ ಕೊಡಲ್ಲ, ಇಲ್ಲ ಎರಡು ಬಟ್ಟಿ ಕೊಡಲ್ವಲ್ಲ ಅಲ್ವಾ? ಇದರಲ್ಲೂ ಹಂಗೆ ನೋಡು.
ನಿಮಗೆ ಅಪ್ ಟು ಫೈವ್ ಇಯರ್ಸ್ ಅಥವಾ ಫಿಫ್ಟಿ ತೌಸಂಡ್ ಕಿಲೋಮೀಟರ್ಗೂ engine, chassis, fuel tank, fuel pump, wheel assembly, seat assembly, E C U kit, brake caliper, swing arm, suspension, ಈ ಥರ ವಾಲಂಟಿಯರ್ ಪಾರ್ಟ್ಸಿಗೆ ನಿಮಗೆ ಫೈವ್ ಇಯರ್ಸ್ ಅಥವಾ ಫಿಫ್ಟಿ ತೌಸಂಡ್ ಕಿಲೋಮೀಟರ್ಗೂ ವಾರಂಟಿ ಸಿಗುತ್ತೆ. Two years battery manufacturing warranty ಇರುತ್ತೆ, ಒನ್ ಇಯರ್ ಎಲೆಕ್ಟ್ರಾನಿಕ್ಸ್ ವಾರಂಟಿ ಇರುತ್ತೆ. Like meter, self motor, wiring harness, ಈ ಥರ ಬೇಸಿಕ್ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ ಪಾರ್ಟ್ಗೆ ಒನ್ ಇಯರ್ ಇರುತ್ತೆ. ಹೆಡ್ಲ್ಯಾಂಪ್ ಇಂಡಿಕೇಟರ್ಸ್ಗೆ ಯಾವುದೇ ರೀತಿ ವಾರಂಟೀಸ್ ಬರೋದಿಲ್ಲ.
ಹೆಡ್ಲೈಟ್ಗೆ ಇಂಡಿಕೇಟರ್ಸ್ಗೆ ಯಾಕೆ ಅದು ಎಲೆಕ್ಟ್ರಾನಿಕ್ ಸೇರಲ್ವಾ?
ಮತ್ತು ಇಂಡಿಕೇಟರ್ಸ್ಗೆ ಈಗ ಯೂಸೇಜ್ ಪಾರ್ಟ್ಸ್ ಇರುತ್ತೆ, ಈಗ ಯೂಸೇಜ್ ಮಾಡ್ತಾ ಇರುತ್ತೆ.
ಹಾಂ
ಎಲ್ ಇ ಡಿ ಇರೋದ್ರಿಂದ ಅಷ್ಟು ಬೇಗ ಹೋಗಲ್ಲ, ಬಟ್ ವಾರಂಟೀಸ್ ಅಂಡರಲ್ಲಿ ಬರುತ್ತೆ ಕನ್ಸ್ಯೂಮರ್ಸ್.
ಹಾಂ ಮತ್ತು ಏನು ಗೊತ್ತಾ ಪವನ್, ಸಾಮಾನ್ಯವಾಗಿ ಒನ್ ಇಯರ್ ಒಳಗಡೆ ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಗ್ಯಾರ ಅಲ್ಲ ಇರಿ, ನೀವು ಗ್ಯಾರಂಟಿ ಕೊಡೋ ಫೀಲ್ಡ್ ಒಳಗಡೆ ಏನೂ ಪ್ರಾಬ್ಲಮ್ ಆಗಲ್ಲ.
ಹಾಂ ಹ್ಞೂ
ಆಮೇಲೆ ಆರು ತಿಂಗಳು ವರ್ಷ ಕಳೆದ ಪ್ರಾಬ್ಲಮ್ ಬರೋದು.
ಅದಕ್ಕೆ ಸರ್ ಫೈವ್ ಇಯರ್ಸ್ ಅಥವಾ ಫಿಫ್ಟಿ ತೌಸಂಡ್ ಕಿಲೋಮೀಟರ್ಗೂ ವಾರಂಟಿ ಇರುತ್ತೆ.
ಹ್ಞೂ
ಸಪೋಸ್ ಈಗ ಒಂದು ಮೂರು ವರ್ಷ ಯೂಸ್ ಮಾಡಿದ್ದೀರಾ, ಸೊ ಮೂರು ವರ್ಷ ಒಂದು ನಲ್ವತ್ತು ಸಾವಿರ ಕಿಲೋಮೀಟರ್ ಓಡಿದೆ.
ಹ್ಞೂ ಹ್ಞೂ
ಸೊ ಏನಾದರೂ ಇಂಜಿನಲ್ಲಿ like like crank kit problem ಬಂತು, ಸಿಲಿಂಡರ್ ಕಿಟ್ ಪ್ರಾಬ್ಲಮ್ ಬಂತು, ಅಥವಾ ಬೋರ್ ಕಿಟ್ ಪ್ರಾಬ್ಲಮ್ ಬಂತು, ಈ ಥರ ವಾರಂಟಿಯ ಪಾರ್ಟ್ ಬಂದರೆ ನಿಮಗೆ ವಾರಂಟಿ ಇರುತ್ತಲ್ಲ, ಕ್ಲೈಮ್ ಮಾಡ್ಕೊಡ್ತಾರೆ.
ಹ್ಞೂ
ನಿಮಗೆ ಸ್ಪೇರ್ ಪ್ರೈಸಸ್ ಏನೂ ಇರೋದಿಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ಸ್ ಅಂತ ಕನ್ಸಿಡರ್ ಆಗುತ್ತೆ, ಸ್ಪೇರ್ ಕ್ಲೈಮಿಂಗ್ ಮಾಡ್ಕೊತಾರೆ.
ಹ್ಞೂ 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 ಸ್ಪೇರು ಹಾಂ ಸ್ಪೇರ್ ಕ್ಲೈಮ್ ಆತ.
ಏನು ರಿಮೈನಿಂಗ್ ಏನು ಲೇಬರ್ ಚಾರ್ಜಸ್ ಇರುತ್ತೆ ಕ್ಲೈಮ್ ಆಗುತ್ತೆ. ಈಗ ಸಿಲಿಂಡರ್ ಕಿಟ್ ತಗೋತೀರಾ ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರವರೆಗೂ ಇರುತ್ತೆ.
ಹ್ಞೂ ಹ್ಞೂ
ಸೊ ನಿಮಗೆ all over India twenty four into seven road side assistance support ಇರುತ್ತೆ. ಸೊ ಏನಾಗುತ್ತೆ ಅಂದರೆ ಈಗ Five years Five ಇಯರ್ಸ್ವರೆಗೂ ನಿಮಗೆ ರೋಡ್ ಸೈಡ್ ಅಸಿಸ್ಟೆನ್ಸ್ ಇರುತ್ತೆ.
ಎಷ್ಟು ಇಯರ್ ತನಕ ಇರುತ್ತೆ ಅದು? Five years.
ಫೈವ್ ಇಯರ್ಸ್ ಅಥವಾ ಫಿಫ್ಟಿ ತೌಸಂಡ್ ಕಿಲೋಮೀಟರ್ಗೂ ವಾರಂಟಿ ಇರುತ್ತೆ. So all over India just one number ಇರುತ್ತೆ sir, one eight double zero two one double zero double zero seven ಅಂತ. ಸೂಪರ್ ಮೀಟಿಯರ್ ತೊಗೊಂಡ್ರು ನಾವು ಇದೇ ಹೆಲ್ಮೆಟ್ನ ಕೊಡಬೇಕು. ಇದರಲ್ಲಿ ಪ್ರೈಸ್ ಮೆನ್ಷನಿಂಗ್ ಇರೋದಿಲ್ಲ, not for sale ಇರುತ್ತೆ.
ಗೈಸ್, ನಮ್ಮ ಗಾಡಿದು ನಂಬರ್ ಪ್ಲೇಟ್ ನೋಡಿ, K thirteen H C five six double two, K thirteen Hassan Chakram ಅಂತ. ಇದು ಪಾಪ ಮುಂದೆ ನನ್ನ ಫ್ಯೂಚರಲ್ಲಿ ನನ್ನ ಮಕ್ಳದ್ದು ಇನ್ಶಿಲ್ ಇದು ಎಚ್ ಸಿ.
ನಮ್ಮಪ್ಪ ಏನು ಹೇಳ್ತಾನೆ, ನಮ್ಮಪ್ಪ ಈ ಅಂತ ಅವೇ ಬುರುಡಿ ಬಿಡ್ಕೋಬೇಕಷ್ಟೆ.
ಏನಂತ?
ಏನು ಗ್ರೇಟ್ ನಮ್ಮಪ್ಪ, ಹೆಂಗೆ ತಾಂಡೈತೆ ಅವಾಗ.
ಹಾಂ, ಅದೇ ನನ್ನ ಹತ್ರ ಬಂದು ಹೇಳ್ತಾರೆ.
ಗೈಸ್, ಇಲ್ಲಿ ನಮ್ಮ ವಿಂಡ್ ಶೀಲ್ಡ್ ಕೊಟ್ಟವ್ರೆ, ಅಂದರೆ ಸ್ಟಾಕ್ ವಿಂಡ್ ಶೀಲ್ಡು. ಈಗ ಸ್ವಲ್ಪ touring wind wind shield wind shield ಹಾಕ್ಸಿದ್ದಾರೆ.